ನಿನ್ನೆ ರಾತ್ರಿ ಏನೋ ಮೊಬೈಲ್ ಸ್ವಿಚ್ ಆಫ್ ಮಾಡಿ ಮಲ್ಕೊಂಡ್ಬಿಟ್ಟೆ. ಆದ್ರೆ ಇವಾಗ ಮೊಬೈಲ್ ಸ್ವಿಚ್ ಆನ್ ಆಗಿದೆ. ಮತ್ತೆ ಆ ರಾಕೇಶ್ ಫೋನ್ ಮಾಡಲ್ಲ ಅಂತ ಏನ್ ಗ್ಯಾರಂಟಿ? ಸಿಮ್ ಚೇಂಜ್ ಮಾಡೋಣ ಅಂದ್ರೆ ಬ್ಯಾಂಕ್ಗೆಲ್ಲ ಅದೇ ನಂಬರ್ ಕೊಟ್ಟಿದ್ದೀನಿ. ಅದು ಅಲ್ಲದೆ ಅವನಿಗೋಸ್ಕರ ಅಷ್ಟು ವರ್ಷದಿಂದ ಯೂಸ್ ಮಾಡ್ತಿರೋ ನಂಬರ್ನ ನಾನು ಯಾಕೆ ಚೇಂಜ್ ಮಾಡಬೇಕು ಅಲ್ವಾ? ಆದ್ರೆ ಅವ್ನ್ ಪದೇ ಪದೇ ಫೋನ್ ಮಾಡ್ತಾನಲ್ಲ, ಏನ್ ಮಾಡೋದು? ಅವ್ನ ನಂಬರ್ ಬ್ಲಾಕ್ ಮಾಡಿ ಇಟ್ಬಿಡೋಣ, ಅದೇ ಸರಿ. ಸ್ಫೂರ್ತಿ, ನೀನ್ ಎಲ್ಲಾದ್ರಲ್ಲೂ ಒಳ್ಳೆ ಮಾರ್ಕ್ಸ್ ತಗೊಂಡಿದ್ಯಾ. ನೀನ್ ಓದಿನ ಗುಟ್ಟೇನು ಹೇಳೆ? ಯಾವ ರೀತಿ ಎಫರ್ಟ್ ಆಗ್ತಿದ್ಯಾ? ಎಫರ್ಟು ಇಲ್ಲ, ಏನೂ ಇಲ್ಲ. ನಮ್ ದೊಡ್ಡದ್ಕೆ ಇದಾರಲ್ಲ, ಅವ್ರು ನನ್ ಕೈಲಿ ಒಂದು ಕೆಲ್ಸಾನೂ ಮಾಡ್ಸಲ್ಲ ಗೊತ್ತಾ? ನಾನೇ ಯಾಮಾರಿ ಒಂದ್ 10 ನಿಮಿಷ ಎಕ್ಸ್ಟ್ರಾ ಟಿವಿ ನೋಡಿದ್ರು ಸ್ಫೂರ್ತಿ ಓದೋ ಟೈಮ್ ಆಯ್ತು ಹೋಗು ಅಂತ ಅವರೇ ನನ್ನ ಬಲವಂತ ಮಾಡಿ ಕಳಿಸ್ತಾರೆ. ಒಂದ್ ಫ್ಲಾಸ್ಕ್ಗೆ ಕಾಫಿ ಎಲ್ಲ ಹಾಕೊಟ್ಟು ಕಳಿಸ್ತಾರೆ, ನಿದ್ರೆ ಬರಬಾರ್ದು ಅಂತ. ಅವ್ರು ನನಗೆ ಎಷ್ಟು ಮೋಟಿವೇಟ್ ಮಾಡ್ತಾರೆ ಗೊತ್ತಾ? ಹಾಗಾಗಿನೇ ನಾನು ಈ ಸರಿ ಒಳ್ಳೆ ಮಾರ್ಕ್ಸ್ ತಗೊಂಡಿದ್ದು. ಹೌದಾ? ನೀನ್ ಹೇಳೋದು ಸರಿನೇ. ಮನೇಲೊಂಥರ ಪಾಸಿಟಿವ್ ವೈಬ್ ಇದ್ರೆ ನಾವು ಸ್ವಲ್ಪ ಮೋಟಿವೇಟ್ ಆಗ್ಬೋದು. <laughs> ಆದ್ರೂ ನೀನ್ ಒಳ್ಳೆ ಸ್ಕೋರ್ ಮಾಡಿದ್ ನೋಡಿ ನನಗೆ ತುಂಬಾ ಖುಷಿ ಆಯ್ತು. Congrats Spoorthi. Thank you. Spoorthi, ಅಯ್ಯೋ ಎಲ್ಲಿ ಹೋದ್ಲು ಅವಳು? ಆಂಟಿ? ಯಾರು? ಸುಮತಿ ಆಂಟಿ ಇಲ್ವಾ? ಇಲ್ಲ, ಅವ್ರು ದೇವಸ್ಥಾನಕ್ಕೆ ಹೋಗಿದ್ದಾರೆ. ಅಂಕಲ್? ಅಂಕಲ್ ಊರಲ್ಲಿಲ್ಲ. ಯಾಕಮ್ಮ? ನೀವು? ನಾನ್ ಪುಷ್ಪ ಅಂತ, ಸುಮತಿ ಅವ್ರ ಸೊಸೆ. ಅದು ನಾನು ಸ್ಫೂರ್ತಿ ಫ್ರೆಂಡು. ಹೌದಾ? ಕುತ್ಕೋ. ಸ್ಫೂರ್ತಿ ಕಾಲೇಜಿಗೆ ಹೋಗಿದ್ದಾಳೆ. ಏನಾದ್ರೂ ಹೇಳ್ಬೇಕಿತ್ತಾ? ಅದು ನಾನೇನೋ ಹೇಳ್ಬೇಕು ಅಂತ ಬಂದೆ. ಏನ್ ಹೇಳಮ್ಮ? ನಾನು ಸ್ಫೂರ್ತಿ ಇಬ್ರು ಬಸ್ ಸ್ಟಾಪ್ ಅಲ್ಲಿ ಮಾತಾಡ್ತಾ ನಿಂತಿದ್ವಿ. ವೆಹಿಕಲ್ಸ್ ಎಲ್ಲ ಓಡಾಡ್ತಾನೆ ಇತ್ತು. ಇದ್ದಕ್ಕಿದ್ದಂಗೆ ಸ್ಫೂರ್ತಿ ಕಾಣಿಸ್ತಾ ಇಲ್ಲ. ಎಲ್ಲಿ ಹೋದ್ಲು ಅಂತಾನೆ ಗೊತ್ತಾಗ್ತಿಲ್ಲ. ಏನು, ಸ್ಫೂರ್ತಿ ಕಾಣಿಸ್ತಿಲ್ವಾ? ಇಲ್ಲ, ನಾನು ತುಂಬಾ ದೂರ ಅವಳನ್ನ ಹುಡ್ಕೊಂಡು ಹೋದೆ, ಅವಳು ಎಲ್ಲೂ ಕಾಣಿಸ್ತಿಲ್ಲ. ಅಯ್ಯೋ, ಎಲ್ಲಿ ಹೋಗಿರ್ಬೋದು ಅವಳು? ಸರಿ, ನಾನೇನ್ ಬರ್ತೀನಿ. ಒಂದ್ ನಿಮಿಷ. ಸ್ಫೂರ್ತಿ ಬೇರೆ ಎಲ್ಲಾದ್ರೂ ಹೋಗ್ಬೇಕು ಅಂತ ಏನಾದ್ರೂ ನಿನ್ನ ಹತ್ರ ಹೇಳಿದ್ಲಾ? ಇಲ್ಲ, ಏನೂ ಹೇಳಲಿಲ್ಲ. ಹಾಗಿದ್ರೆ ಎಲ್ಲಿ ಹೋಗಿರ್ಬೋದು ಅವಳು? ದಿನ ಮೊಬೈಲ್ ತಗೊಂಡ್ ಹೋಗೋಳು, ಇವತ್ ಚಾರ್ಜ್ ಇಲ್ಲ ಅಂತ ಇಲ್ಲೇ ಚಾರ್ಜ್ ಹಾಕ್ಬಿಟ್ಟು ಹೋಗಿದ್ದಾಳೆ. ಮೊಬೈಲ್ ಆದ್ರೂ ತಗೊಂಡಿದ್ದಿದ್ರೆ ಅಟ್ಲೀಸ್ಟ್ ಫೋನ್ ಆದ್ರೂ ಮಾಡ್ಬೋದಿತ್ತು. ಅತ್ತೆಗಂತೂ ಈ ವಿಷಯ ಹೇಳೋದೇ ಬೇಡ. ಸಂಜೆವರೆಗೂ ವೆಯ್ಟ್ ಮಾಡೋಣ. ಅವಳೇನ್ ಚಿಕ್ಕ ಹುಡುಗಿನ, ಎಲ್ಲೋ ಹೋಗಿರ್ತಾಳೆ, ಆಮೇಲೆ ಮನೆಗ್ ಬರ್ತಾಳೆ. ಸಂಜೆ ಆದ್ರೂ ಬರ್ಲಿಲ್ಲ ಅಂದಾಗ ನವೀನ್ಗೋ ಅಥವಾ ಇವ್ರಿಗೋ ಹೇಳಿದ್ರಾಯ್ತು.
ರಾಕೇಶ್ನ ಕಿಡ್ನಾಪ್ ಮಾಡಿಸಿ ನಾನಿಲ್ಲಿ ಆರಾಮಾಗಿ ಆಫೀಸಲ್ಲಿ ವರ್ಕ್ ಮಾಡ್ತಿದ್ದೀನಲ್ಲ, ಪಾಪ ನನ್ಗೋಸ್ಕರ ನನ್ನ ಫ್ರೆಂಡ್ಸು ಅಲ್ಲಿ ಅಷ್ಟೊಂದು ಕಷ್ಟ ಪಡ್ತಾ ಇದ್ದಾರೆ. ಅವ್ನ್ ಬಾರಿ ಗಾಂಚಲಿ ಬೇರೆ ಮಾಡ್ತಾನೆ. ನೋಡೋಣ, ಹೇಗೋ ಅಲ್ಲಿ CC camera ಇಟ್ಟು ಬಂದಿದ್ದೀನಿ, ಅವ್ನ್ ಹೇಗ್ ರಿಯಾಕ್ಟ್ ಮಾಡ್ತಾ ಇದ್ದಾನೆ ಅಂತ ಇಲ್ಲಿಂದಾನೆ ತಿಳ್ಕೊಳ್ಳೋಣ. ಇದೇನಿದು, ಏನ್ ನಕ್ಕೊಂಡು ಆರಾಮಾಗಿದ್ದಾನಲ್ಲ? ನನ್ ಫ್ರೆಂಡ್ಸ್ ಎಲ್ಲ ಯಾಕೆ ಗಾಬರಿ ಆಗಿದ್ದಾರೆ? ಈಗಲೇ ಫೋನ್ ಮಾಡಿ ಕೇಳೋಣ. ಹಲೋ ಹಲೋ ಗೌತಮ್, ಆ ರಾಕೇಶ್ ಯಾಕೆ ಅಷ್ಟ್ ಜೋರಾಗಿ ನಕ್ಕೊಂಡು ನಿಮ್ ಹತ್ರ ಎಲ್ಲ ಏನೋ ಮಾತಾಡ್ತಾ ಇದ್ದಾನೆ? ಮಗ, ಅದು ಅದು ಅದೇನು ಅಂತ ಬೇಗ ಹೇಳೋ, ಸುಮ್ಮನೆ ಟೆನ್ಷನ್ ಕೊಡ್ಬೇಡ. ಅವನು ಹೇಳ್ತಾ ಇದ್ದಾನೆ ನಿನ್ ತಂಗಿನ ಅವನು ಕಿಡ್ನಾಪ್ ಮಾಡ್ಸಿದಾನಂತೆ. ಏನು, ನನ್ ತಂಗಿನ ಕಿಡ್ನಾಪ್ ಮಾಡ್ಸಿದಾನ? ಹೌದು ಮಗ, ಇಷ್ಟೋ ತನಕ ಸರಿಯಾಗೇ ಇದ್ದ, ಈ ಅರ್ಧ ಗಂಟೆಯಿಂದ ಹೀಗಾಡ್ತಾ ಇದ್ದಾನೆ. ನಿನ್ ಫ್ರೆಂಡ್ ಒಬ್ನೇ ಬುದ್ಧಿವಂತ ಅಲ್ಲ, ನಾವು ಬುದ್ಧಿವಂತ್ರೆ. ನಿನ್ ಫ್ರೆಂಡು ನಿಮ್ಗೆ ಹೇಳಿ ಹೇಗ್ ನನ್ನ ಕಿಡ್ನಾಪ್ ಮಾಡ್ಸುತ್ತೋ, ನಾನು ಅದೇ ರೀತಿ ನನ್ ಫ್ರೆಂಡ್ಸ್ ಹೇಳಿ ನಿನ್ ಫ್ರೆಂಡ್ ತಂಗಿನ ಕಿಡ್ನಾಪ್ ಮಾಡ್ಸಿದೀನಿ. ಬೇಕಿದ್ರೆ ಮನೆಗೆ ಫೋನ್ ಮಾಡಿ ಕೇಳ್ಕೊಳಕ್ ಹೇಳು ಅಂತ ಹೇಳ್ತಾ ಇದ್ದಾನೆ. ನಾನೇ ನಿನಗ್ ಫೋನ್ ಮಾಡ್ಬೇಕು ಅಂತ ಇದ್ದೆ, ಅಷ್ಟ್ರಲ್ಲಿ ನೀನೇ ಮಾಡ್ದೆ. ಒಂದ್ ನಿಮಿಷ, ನಾನು ವಾಪಸ್ ಮಾಡ್ತೀನಿ. ಅಯ್ಯೋ, ಇದೇನಿದು, ಏನ್ ನಿಜವಾಗ್ಲೂ ಸ್ಫೂರ್ತಿನ ಕಿಡ್ನಾಪ್ ಮಾಡ್ಸಿದಾನ? ಯಾವ್ದಕ್ಕೂ ಮನೆಗೊಂದ್ಸರಿ ಫೋನ್ ಮಾಡ್ತೀನಿ.
ಹಲೋ
ಹಲೋ ಅದ್ಕೆ, ಸ್ಫೂರ್ತಿಯಲ್ಲಿ?
ಅದು ಸ್ಫೂರ್ತಿ ಕಾಲೇಜ್ಗೆ ಹೋಗಿದ್ದಾಳೆ. ಯಾಕೆ ನವೀನ್?
ಅದ್ ಸರಿ ಅದ್ಕೆ, ನೀವ್ಯಾಕ್ ತಡವರ್ಸ್ಕೊಂಡ್ ಮಾತಾಡ್ತಿದ್ದೀರಾ?
ಅದು ಸ್ಫೂರ್ತಿ ಫ್ರೆಂಡ್ ಯಾರೋ ಆಗ್ಲೇ ಮನೆಗ್ ಬಂದಿದ್ರು. ಸ್ಫೂರ್ತಿ ಅವಳು ಇಬ್ರು ಬಸ್ ಸ್ಟಾಪ್ ಅಲ್ಲಿ ನಿಂತ್ಕೊಂಡು ಮಾತಾಡ್ತಿದ್ರಂತೆ. ಇದಕ್ಕಿದ್ದಂಗೆ ಸ್ಫೂರ್ತಿ ಕಾಣಿಸ್ಲೇ ಇಲ್ವಂತೆ. ನಾನೇ ಸಾಯಂಕಾಲದವರೆಗೂ ನೋಡೋಣ, ಆಮೇಲೆ ನಿನಗೆ ಫೋನ್ ಮಾಡೋಣ ಅಂತ ಅನ್ಕೊಂಡೆ.
ಅದ್ಕೆ ನಿಮಗ್ ವಿಷಯ ಗೊತ್ತಾದ ತಕ್ಷಣ ನನಗೆ ಫೋನ್ ಮಾಡ್ಬೇಕು ತಾನೆ. ಈಗ ಎಂತ ಅನಾಹುತ ಆಗಿದೆ ಗೊತ್ತಾ?
ಏನಾಯ್ತು ನವೀನ್?
ಏನಾಯ್ತಾ, ನಾನು ಆ ರಾಕೇಶ್ನ ಕಿಡ್ನಾಪ್ ಮಾಡಿಸ್ದೆ ಅಂತ ಆ ಕೋಪಕ್ಕೆ ಅವನು ಅವನ್ ಫ್ರೆಂಡ್ಸ್ ಹೇಳಿ ಸ್ಫೂರ್ತಿನ ಕಿಡ್ನಾಪ್ ಮಾಡಿಸಿದಾನೆ.
ಹೌದಾ?
ಈಗ ಸ್ಫೂರ್ತಿ ಎಲ್ಲಿದ್ದಾಳೋ ಏನೋ ಒಂದು ಗೊತ್ತಾಗ್ತಾ ಇಲ್ಲ. ಅವಳು ಮೊಬೈಲ್ ಟ್ರೈ ಮಾಡಿದ್ರೆ ಸ್ವಿಚ್ ಆಫ್ ಬರ್ತಾ ಇದೆ.
ಅದು ನವೀನ್, ಅವಳು ಮೊಬೈಲ್ ತಗೊಂಡು ಹೋಗಿಲ್ಲ, ಚಾರ್ಜ್ ಇಲ್ಲ ಅಂತ ಇಲ್ಲ ಚಾರ್ಜಿಗೆ ಹಾಕ್ಬಿಟ್ಟು ಹೋಗಿದ್ದಾಳೆ.
ಛೇ! ಪುಷ್ಪ, ಯಾಕ್ ಪುಷ್ಪ, ಏನಾಯ್ತು? ಯಾಕೆ ಗಾಬರಿ ಆಗಿದ್ಯಾ?
ರೀ, ಸ್ವಲ್ಪ ಹೊತ್ತು ಮುಂಚೆ ಸ್ಫೂರ್ತಿ ಫ್ರೆಂಡ್ ಯಾರೋ ಮನೆಗ್ ಬಂದಿದ್ಲು. ನಾನು ಸ್ಫೂರ್ತಿ ಇಬ್ರು ಬಸ್ ಸ್ಟಾಪ್ ಅಲ್ಲೇ ಮಾತಾಡ್ತಿದ್ವಿ. ಇದಕ್ಕಿದ್ದಂಗೆ ಸ್ಫೂರ್ತಿ ಕಾಣಿಸ್ಲೇ ಇಲ್ಲ ಅಂತ ಹೇಳಿದ್ಲು. ನಾನು ಅವಳನ್ ಚಿಕ್ಕ ಮಗುನ ಸಂಜೆವರೆಗೂ ನೋಡೋಣ, ಬರ್ಲಿಲ್ಲ ಅಂದ್ರೆ ನಿಮ್ಗೋ ನವೀನ್ಗೋ ಫೋನ್ ಮಾಡೋಣ ಅಂತ ಅನ್ಕೊಂಡಿದ್ದೆ. ಈಗ ನೋಡಿದ್ರೆ ನವೀನ್ ಫೋನ್ ಮಾಡಿ ಅದಕ್ಕೆ ನಾನ್ ರಾಕೇಶ್ನ ಕಿಡ್ನಾಪ್ ಮಾಡಿಸ್ದೆ ಅನ್ನೋ ಕೋಪಕ್ಕೆ ಅವನು ಅವನ ಫ್ರೆಂಡ್ಸ್ಗೆಲ್ಲ ಹೇಳಿ ಸ್ಫೂರ್ತಿನ ಕಿಡ್ನಾಪ್ ಮಾಡ್ಸಿದ್ದಾನೆ ಅಂತ ಹೇಳ್ತಾ ಇದ್ದಾನೆ ಕಣ್ರಿ.
ಏನು, ಸ್ಫೂರ್ತಿ ಕಿಡ್ನಾಪ್ ಆಗಿದ್ದಾಳ?
ಹೌದು ರೀ, ಪಾಪ ಇವಾಗ ಸ್ಫೂರ್ತಿ ಎಲ್ಲಿದ್ದಾಳೋ ಹೇಗಿದ್ದಾಳೋ ಒಂದು ಗೊತ್ತಾಗ್ತಾ ಇಲ್ಲ. ಛ, ನವೀನ ರಾಕೇಶ್ನ ಕಿಡ್ನಾಪ್ ಮಾಡಿಸ್ಲೇಬಾರ್ದಾಗಿತ್ತು.
ಇಷ್ಟೆಲ್ಲ ಆಗಿರೋದು ಆ ನವ್ಯನಿಂದಾನೆ. ಮಾಡೋದೆಲ್ಲ ಮಾಡ್ಬಿಟ್ಟು ಆರಾಮಾಗಿ ತವ್ರ ಮಂದಿದ್ದಾಳಲ್ಲ, ಅವಳಿಗೆ ಸ್ವಲ್ಪನಾದ್ರೂ ಬುದ್ಧಿ ಇದೆಯಾ?
ರೀ, ನಂಗೆ ಯಾಕೋ ಭಯ ಆಗ್ತಿದೆ. ಮಾವ ಬೇರೆ ಊರಲ್ಲಿಲ್ಲ. ಅತ್ತೆಗೇನಾದ್ರೂ ಈ ವಿಷಯ ಗೊತ್ತಾದ್ರೆ ಅವ್ರು ಎಷ್ಟು ಗಾಬರಿ ಆಗ್ತಾರೆ.
ನಾನೀಗ್ಲೇ ನವೀನನ ಆಫೀಸ್ ಹತ್ರ ಹೋಗಿ ಮಾತಾಡ್ತೀನಿ.
ಇಷ್ಟೆಲ್ಲ ಆಗಿರೋದು ನವ್ಯನಿಂದಾನೆ. ಇಲ್ಲ, ಇನ್ ಸುಮ್ನಿರ್ಬಾರ್ದು. ಹಲೋ ನವ್ಯ, ನಿನಗ್ ಸ್ವಲ್ಪನಾದ್ರೂ ಮಾನ ಮರ್ಯಾದೆ ಅನ್ನೋದಿದ್ಯಾ? ಪುಷ್ಪಕ, ಯಾಕೆ ಈ ರೀತಿ ಎಲ್ಲ ಮಾತಾಡ್ತಿದ್ದೀರಾ? ನೀವು ನನಗಿಂತ ದೊಡ್ಡೋರ್ ಇರ್ಬೋದು, ಹಾಗಂದ್ ಮಾತ್ರಕ್ಕೆ ನೀವ್ ಅಂದಂಗೆಲ್ಲ ಅನ್ನಿಸ್ಕೊಳ್ಳಲ್ಲ ನಾನು. ನಮ್ಮನೇಲಿ ನಿನ್ನನ್ ಯಾರು ಏನು ಅನ್ನಲ್ವಲ್ಲ, ಅದಕ್ಕೆ ನೀನ್ ಇಷ್ಟೆಲ್ಲ ಹೆಚ್ಕೊಂಡಿರೋದು ಅಲ್ವಾ? ಏನ್ ಮಾತಾಡ್ತಿದ್ದೀರಾ ನೀವು? ಇರೋದನ್ನೇ ಮಾತಾಡ್ತಿರೋದು. ರಾಕೇಶ್ ಸವಾಸ ಮಾಡಿದ್ ನೀನು, ಈಗ ಅನ್ಭವಿಸ್ತಿರೋರ್ ನಾವು. ಏನ್ ಹೇಳ್ತಿದ್ದೀರಾ ನೀವು? ರಾಕೇಶ ಯಾರವನು? ಸಾಕ್ ಸುಮ್ನೆ ಇರು, ಎಷ್ಟು ಅಂತ ನಾಟ್ಕಾಡ್ತೀಯ? ಮೊನ್ನೆ ನೀನು ರಾಕೇಶ್ ಇಬ್ರು ಪಾರ್ಕಲ್ಲಿ ಮೀಟ್ ಮಾಡಿದ್ರಲ್ಲ, ನಾನು ನವೀನ್ ಇಬ್ರು ಕಣ್ಣಾರೆ ನೋಡಿದೀವಿ. ನೀವಿಬ್ರು ಏನೇನ್ ಮಾತಾಡ್ಕೊಂಡ್ರಿ ಎಲ್ಲಾನು ನಾವು ಕೇಳಿಸ್ಕೊಂಡಿದೀವಿ. ಅವನ್ ಅಷ್ಟೆಲ್ಲ ನಿನಗ್ ಬ್ಲಾಕ್ ಮೇಲ್ ಮಾಡಿದ್ರು, ಅದ್ ಎಲ್ಲಾನು ಸಹಿಸ್ಕೊಂಡಿದ್ಯಾ ಹೊರತು ನವೀನ್ ಅಷ್ಟೆಲ್ಲ ಪ್ರೀತಿ ಮಾಡ್ತಾನಲ್ಲ, ಅವನ್ ಬಗ್ಗೆ ಸ್ವಲ್ಪನಾದ್ರೂ ನೀನ್ ಕಾಳಜಿ ತೋರಿಸ್ತಿದ್ಯಾ? ನೀನ್ ಅವನತ್ರ ನಿನಗ್ ಮದ್ವೆ ಆಗಿಲ್ಲ ಅಂತ ಹೇಳ್ಕೊಂಡಿದ್ಯಾ. ಮದ್ವೆ ಫಿಕ್ಸ್ ಆಯ್ತು ಅಂದಿದ್ದಕ್ಕೆ ಅವ್ನ್ ಅಷ್ಟೆಲ್ಲ ಹಾರಾಡ್ದ. ನಿನಗೆಷ್ಟು ಹೆದರಿಕೆ ಆಯ್ತು. ನೀನ್ ಅವನ್ನ ಮೀಟ್ ಮಾಡ್ಬೇಕೋ ಬೇಡ್ವೋ ಅನ್ನೋ ಗೊಂದಲದಲ್ಲೇ ಇದ್ದೆ. ಆದ್ರೆ ನವೀನ್ ಪಾಪ ನನ್ ಹೆಂಡತಿಗೆ ಯಾರಿಂದನೂ ತೊಂದ್ರೆ ಆಗ್ಬಾರ್ದು ಅಂತ ಆ ರಾಕೇಶ್ನ ನಿನ್ನೆನೆ ಕಿಡ್ನಾಪ್ ಮಾಡ್ಸಿದಾನೆ. ಏನ್ ಹೇಳ್ತಾ ಇದ್ದೀರಾ? ಇರೋದನ್ನೇ ಹೇಳ್ತಾ ಇರೋದು. ನಿನ್ನೆ ರಾಕೇಶ್ ಫೋನ್ ಮಾಡಿ ನಿನಗೆ ನಾನೊಂದ್ ಲೊಕೇಶನ್ ಕಳಿಸ್ತೀನಿ, ಅಲ್ಲಿಗ್ ಬಾ ಅಂತ ಹೇಳಿದ್ನಲ್ಲ, ನವೀನೇ ಕಿಡ್ನಾಪ್ ಮಾಡ್ಸಿರೋದು. ಆ ವಿಚಾರ ಹೇಳಕ್ಕೆ ಅಂತಾನೆ ಅವನಿನ್ನ ಅಲ್ಲಿ ಕರೆದಿದ್ದು. ಆದ್ರೆ ಅವನಿಂದ ನಿನಗೇನಾದ್ರೂ ಅಪಾಯ ಆಗ್ಬೋದು ಅಂತ ನವೀನ್ ನಿನ್ನನ್ ಹುಡ್ಕೊಂಡ್ ಬಂದ. ಆದ್ರೆ ನೀನು ಡಿಸ್ಟರ್ಬ್ ಮಾಡ್ಬೇಡ ಅಂತ ನವೀನಂಗೆ ಬಾಯಿಗ್ ಬಂದಂಗ್ ಬೈದ್ ಕಳ್ಸಿದ್ಯಾ. ರಾಕೇಶಿಂದ ಫೋನೇ ಬಂದಿಲ್ಲ ಅಂತ ನೀನ್ ಆರಾಮಾಗಿದ್ಯಾ. ಆದ್ರೆ ಅವ್ನ್ ಫೋನ್ ಮಾಡ್ದೇ ಇರೋದಕ್ಕೆ ಒಂದ್ ಕಾರಣ ಇದೆ. ಅವ್ನ್ ಫೋನ್ ಮಾಡಿರ್ತಾನೆ, ನಾನು ಅವ್ನ ನಂಬರ್ನ ಬ್ಲಾಕ್ ಮಾಡಿದೀನಿ, ಅದಕ್ಕೆ ನನಗೆ ಕನೆಕ್ಟ್ ಆಗಿರಲ್ಲ. <laughs> ಹಾಗಂತ ನೀನ್ ತಿಳ್ಕೊಂಡಿದ್ಯಾ. ನಿನಗೇನೋ ತೊಂದ್ರೆ ಆಗ್ಬಾರ್ದು ಅಂತ ನವೀನ್ ರಾಕೇಶನ್ನ ಕಿಡ್ನಾಪ್ ಮಾಡಿಸ್ತಾ. ಆದ್ರೆ ನವೀನ್ ಮೇಲಿನ ಕೋಪಕ್ಕೆ ರಾಕೇಶ್ ಸ್ಫೂರ್ತಿನ ಕಿಡ್ನಾಪ್ ಮಾಡಿಸಿದ್ದಾನೆ, ಗೊತ್ತಾ ನಿಂಗದು? ಏನು, ಸ್ಫೂರ್ತಿ ಕಿಡ್ನಾಪ್ ಆಗಿದ್ದಾಳ? ಇವಾಗ ನಿನಗ್ ಸಮಾಧಾನ ಆಗಿರ್ಬೇಕೇನೋ ಅಲ್ವಾ? ಇಲ್ಲ ಅಕ್ಕ, ಯಾಕೆ ಈ ರೀತಿ ಎಲ್ಲ ಮಾತಾಡ್ತಿದ್ದೀರಾ? ಇನ್ ಹೇಗ್ ಮಾತಾಡ್ತಾರೆ? ನೀನ್ ನೆಟ್ಟಿಗೆ ನಮ್ ಜೊತೆ ಎಲ್ಲಾರ್ ಜೊತೆನೂ ಹೊಂದ್ಕೊಂಡಿದ್ದಿದ್ರೆ ನಮ್ ಮನೆಗೆ ಇವತ್ತಿಂತ ಪರಿಸ್ಥಿತಿನೇ ಬರ್ತಿರ್ಲಿಲ್ಲ. ಛೇ! ಹಲೋ ಹಲೋ ಅಕ್ಕ.
ನೈಟ್ ನನ್ನ ಮೊಬೈಲ್ ಸ್ವಿಚ್ ಆಫ್ ಮಾಡಿ ಮಲಗಿದ್ದೆ. ಅದಕ್ಕೆ ರಾಕೇಶಿಂದ ನನಗೆ ಫೋನ್ ಬಂದಿಲ್ಲ ಅಂತ ಅನ್ಕೊಂಡೆ. ಬೆಳಗ್ಗೆ ಅವನ ನಂಬರ್ ಬ್ಲಾಕ್ ಮಾಡಿದ್ದಕ್ಕೋಸ್ಕರ ನನಗೊಂದು ಫೋನ್ ಮಾಡಿರ್ತಾನೆ, ಆದ್ರೆ ಕನೆಕ್ಟ್ ಆಗಿರಲ್ಲ ಅಂತ ಅನ್ಕೊಂಡೆ. ಆದ್ರೆ ಅವನು ಈ ತರ ಷಡ್ಯಂತ್ರ ಮಾಡ್ತಾನೆ ಅಂತ ನನ್ ಕನ್ಸಲ್ಲೂ ಅನ್ಕೊಂಡಿದ್ದಿಲ್ಲ. ಅಯ್ಯೋ, ಸ್ಫೂರ್ತಿಗೆ ಏನಾದ್ರೂ ಆದ್ರೆ ನನ್ನನ್ನು ಸುಮ್ಮನೆ ಬಿಡ್ತಾರ ಇವರೆಲ್ಲ? ಇಲ್ಲ, ನಾನೇ ರಾಕೇಶಿಗೆ ಫೋನ್ ಮಾಡಿ ಸ್ಫೂರ್ತಿಗೆ ಏನು ಆಗ್ಬಾರ್ದು, ದಯವಿಟ್ಟು ಅವಳನ್ನ ಬಿಟ್ಬಿಡು ಅಂತ ಹೇಳ್ತೀನಿ.
ಓ ನಮಸ್ಕಾರ ನವ್ಯ ಮೇಡಮ್ನವ್ರಿಗೆ. ಈಗ್ಲಾದ್ರೂ ನಮ್ ನೆನಪಾಯ್ತಾ? ಆಗ್ಬೇಕಲ್ಲ, ಯಾಕಂದ್ರೆ ನಾವು ಕಷ್ಟದಲ್ಲಿದ್ದಾಗ ನಾವು ಫೋನ್ ಮಾಡಿದ್ರು ನೀವು ಬರಲ್ಲ, ಫೋನ್ ರಿಸೀವ್ ಮಾಡಲ್ಲ, ಸ್ವಿಚ್ ಆಫ್ ಮಾಡ್ಕೊಳ್ತೀರಾ. ಅದೇ ನಿಮ್ಮನೆಯವ್ರ ಕಷ್ಟದಲ್ಲಿದ್ದಾಗ ತಾನಾಗೆ ಫೋನ್ ಬರುತ್ತೆ ಅಲ್ವಾ?
ರಾಕೇಶ್, ನೀನ್ ನನಗೆ ಎಷ್ಟಾದ್ರೂ ಬೈ, ಎಷ್ಟಾದ್ರೂ ಹಿಂಸೆ ಕೊಡು, ನಾನು ಅದನ್ನೆಲ್ಲ ಸಹಿಸ್ಕೋತೀನಿ. ಆದ್ರೆ ದಯವಿಟ್ಟು ಸ್ಫೂರ್ತಿಗೆ ಏನು ಮಾಡ್ಬೇಡ.
<laughs> ನಿನಗ್ ಅಷ್ಟೊಂದು ನಿನ್ ನಾದ್ನಿ ಮೇಲೆ ಕಾಳಜಿ ಇದ್ರೆ ಬಂದು ನಿನ್ ಗಂಡನ್ ಜೊತೆ ಬಿಡಿಸ್ಕೊಂಡ್ ಹೋಗು. ನೋಡು, ನಿನ್ ಗಂಡ ನನ್ನ ಕಿಡ್ನಾಪ್ ಮಾಡ್ಸದ್ನಲ್ಲ, ಅವಾಗ ನನಗೆ ಹೆಂಗಾಗಿರ್ಬೇಕು? ನಾನ್ ಈಚೆ ಬರ್ಬೇಕು, ಆಗ್ಲೇ ನಾನು ನಿನ್ ಗಂಡನ್ ತಂಗಿನ ಬಿಡೋಕ್ ಸಾಧ್ಯ. ಅಷ್ಟು ಸುಲಭವಾಗಿ ಬಿಡ್ತೀನಿ ಅಂತ ತಿಳ್ಕೊಬೇಡ. ಕೆಲವೊಂದು ಷರತ್ತುಗಳಿದೆ. ನೀನು ನಿನ್ ಗಂಡ ನನ್ನ ಕಿಡ್ನಾಪ್ ಮಾಡ್ಸಿದ್ದೀರಲ್ಲ, ಆ ಜಾಗಕ್ ಬನ್ನಿ, ಆಮೇಲೆ ಎಲ್ಲ ಮಾತಾಡ್ತೀನಿ.
ಛೆ, ಇಷ್ಟೆಲ್ಲ ಆಗಿದ್ದು ನನ್ನಿಂದಾನೆ. ಅತ್ತೆ, ಮಾವ, ಭಾವ, ಅಕ್ಕ, ನವೀನ್ ಎಲ್ರೂ ಟೆನ್ಷನ್ ಮಾಡ್ಕೊಂಡಿರ್ತಾರೆ. ಏನ್ ಮಾಡೋದೀಗ? ಇನ್ನೇನ್ ಮಾಡೋದು? ಇವ್ರಿಗೆ ಫೋನ್ ಮಾಡಿ ರಾಕೇಶ್ ಜೊತೆ ಮಾತಾಡೋಣ ನಡೀರಿ ಅಂತ ಹೇಳ್ಬೇಕು. ನವ್ಯ ಎಷ್ಟ್ ಸತಿ ಫೋನ್ ಮಾಡಿದ್ರು ನವೀನ್ ಫೋನ್ ರಿಸೀವ್ ಮಾಡೋದೇ ಇಲ್ಲ. ಇವ್ರು ನನ್ನ ಫೋನ್ ರಿಸೀವ್ ಮಾಡ್ತಿಲ್ವಲ್ಲ, ಏನ್ ಮಾಡೋದೀಗ? ಈಗ ನವ್ಯಂಗೆ ಸ್ಫೂರ್ತಿನ ಹೇಗಾದ್ರೂ ಮಾಡಿ ಬಿಡಿಸ್ಕೊಂಡ್ ಬರ್ಬೇಕು ಅನ್ನೋದಷ್ಟೇ ತಲೆಲಿರುತ್ತೆ. ಪ್ರವೀಣ್ ನವೀನ್ ಇಬ್ರು ಸ್ಫೂರ್ತಿನ ಹುಡ್ಕೊಂಡು ಹೊರಟಿರ್ತಾರೆ. ಸ್ಫೂರ್ತಿ ಸಿಗ್ತಾಳ? ಸ್ಫೂರ್ತಿನ ಅವರಿಬ್ರು ಅಣ್ಣಂದ್ರು ಬಿಡಿಸ್ಕೊಂಡ್ ಬರ್ತಾರ? ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮ್ಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡ್ ನಲ್ಲಿ ಸಿಗೋಣ. Bye friends.